ಶ್ರೀ ಗೋಂದಾವಲೇಕರ ಮಹಾರಾಜ್, ಅಧ್ಯಾಯ ಹತ್ತು, ಕಾಶಿ ಯಾತ್ರೆಯ ಮುಂದುವರಿದ ಭಾಗ. ಒಂದು ದಿನ ಸಾಯಂಕಾಲ ಮಹಾರಾಜರು ಜೊತೆಗೆ ಜನರನ್ನು ಕರೆದುಕೊಂಡು ಅಡ್ಡಾಡಲು ಹೊರಟರು. ಊರಿನ ಅಗಸಿಯ ಹತ್ತಿರ ಇರುವ ಚಿಕ್ಕ ಪೂಲಿನ ಮೇಲೆ ಮಹಾರಾಜರು ಬಂದು ಕುಳಿತರು. ಅಷ್ಟರಲ್ಲಿ ಕೋರೆಗಾಂವದ ದಿಕ್ಕಿನಿಂದ ಒಬ್ಬ ಒಕ್ಕಲಿಗನು ಬರುವುದು ಕಂಡಿತು. ಅವನ ಹಿಂದಿನಿಂದ ಅವನ ಹೆಂಡತಿ ಬರುತ್ತಿದ್ದಳು. ಒಕ್ಕಲಿಗನು ಪೂಲು ದಾಟಿ ಮುಂದೆ ಹೋದನು. ಸ್ತ್ರೀಯದು ಒಮ್ಮೆಲೆ ಮಹಾರಾಜರ ಕಡೆಗೆ ದೃಷ್ಟಿಯು ಹೋಯಿತು. ಅವಳು ಒಮ್ಮೆಲೆ ತರುಣ ಪುರುಷನಂತೆ ಮೀಸೆಯನ್ನು ತಿರುವುವ ಹಾವಭಾವ ಮಾಡುತ್ತಾ, ನನಗೆ ನೀನು ಏನೆಂದು ತಿಳಿದಿ? ನಾನು ಹೀಗೆ ಎಷ್ಟೋ ಬುವಾಗಳನ್ನು ನೋಡಿರುವೆನು, ನೀನು ನನಗೆ ಏನು ಮಾಡುವೆ? ಒಮ್ಮೆಲೆ ಆದ ಈ ಪ್ರಕಾರವನ್ನು ಕಂಡು ಸಂಗಡಿಗರು ಚಕಿತರಾದರು. ಮಹಾರಾಜರು ಉಗ್ರರಾಗಿ ನುಡಿದರು, ಏ ಭಟ್ಟನೇ, ನೀನು ಅನೇಕ ಭಟ್ಟರನ್ನು ನೋಡಿರಬಹುದು, ಆದರೆ ನನ್ನ ಹೊಡೆತ ಕಂಡಿಲ್ಲ. ಒಳ್ಳೆ ಮಾತಿನಿಂದ ನೀನು ಬಾಯಿಯನ್ನು ಬಿಟ್ಟು ಹೋಗು, ಇಲ್ಲವಾದರೆ ನಿನ್ನನ್ನು ಮಾರುತಿಯ ಹತ್ತಿರ ಕಟ್ಟಿಸಿ ಹಾಕುವೆನು. ಹೀಗೆಂದ ಕೂಡಲೇ ಅದು ತುಸು ಶಾಂತವಾಯಿತು. ಒಕ್ಕಲಿಗನ ಸಮ್ಮತಿಯಿಂದ ಆ ಸ್ತ್ರೀಯನ್ನು ದೊಡ್ಡ ರಾಮ ಮಂದಿರಕ್ಕೆ ತರಲಾಯಿತು. ಮಾರುತಿಯ ಹಿಂದಿನ ಮಗ್ಗಲಿಗೆ ಅವಳನ್ನು ಕೂರಿಸಿದರು. ರಾತ್ರಿ ಭಜನೆಯು ಆರಂಭವಾಗಲು ಅವಳು ಒದರಾಡ ಹತ್ತಿದಳು. ಮಹಾರಾಜರು ಅವಳನ್ನು ಮುಂದೆ ಕರೆದು ತನ್ನ ಚರಿತ್ರೆ ಕಥನ ಮಾಡಲು ಆಜ್ಞೆ ಮಾಡಿದರು. ನಾನು ವಾಖರಿಯ ದಾಮೋದರ ಭಟ್ಟನು. ಮುಪ್ಪಿನ ವಯಸ್ಸಿನಲ್ಲಿ ನಾನು ನಾಲ್ಕನೆಯ ಮದುವೆಯಾದೆ. ಮುಂದೆ ನಾನು ತೀವ್ರ ಮರಣ ಹೊಂದಿದೆ. ಅದರಿಂದ ನನ್ನ ಇಚ್ಛೆ ಉಳಿದಿದೆ. ಯಾತ್ರೆಯ ಗರ್ದಿಯಲ್ಲಿ ಈ ಗಿಡವು ನನಗೆ ದೊರಕಿತು. ಅದರಿಂದ ಅದನ್ನು ನಾನು ಹಿಡಿದುಕೊಂಡೆ ಎಂದು ಅದು ಹೇಳಿತು. ಈ ಅವಸ್ಥೆಯಲ್ಲಿ ನಿನಗೆ ಸುಖವಿಲ್ಲ, ಆದರೆ ಸ್ವತಃ ನಿನಗೆ ಇದರಿಂದ ಬಿಡುಗಡೆಯಾಗಲು ಬರುವುದಿಲ್ಲ. ಆದರೆ ಗಿಡವು ತೆಗೆದುಕೊಂಡ ನಾಮದಿಂದ ನೀನು ಮುಕ್ತನಾಗುವೆ ಎಂದು ಮಹಾರಾಜರು ಹೇಳಿದರು ಮತ್ತು ಜನರನ್ನು ಕುರಿತು ನುಡಿದರು. ವಾಸನೆಯ ಬಲವು ವಿಲಕ್ಷಣವಾಗಿರುತ್ತದೆ. ಜೀವಕ್ಕೆ ಅದರ ವೇಷ್ಟುನ ಬೀಳುವುದರಿಂದ ಅದಕ್ಕೆ ತೊಂದರೆಯಾಗುತ್ತದೆ. ಇಷ್ಟು ತಿಳಿದರೂ ಅದನ್ನು ತ್ಯಜಿಸಲು ಆಗುವುದಿಲ್ಲ. ಇಂಥ ಸ್ಥಿತಿಯಲ್ಲಿ ಭಗವಂತನ ನಾಮ ಒಂದೇ ಉಪಯೋಗಕ್ಕೆ ಬೀಳುತ್ತದೆ. ನಾಮವನ್ನು ಸತತ ತೆಗೆದುಕೊಳ್ಳುವುದರಿಂದ ವಾಸನೆಯು ವಿರಳವಾಗಿ ಅದರ ದರ್ಪವು ಜೀವನದ ಮೇಲೆ ಕಡಿಮೆಯಾಗುತ್ತದೆ. ಜಗತ್ತಿನಲ್ಲಿ ಹೆಸರುವಾಸಿಯಾದ ಜನರು ಸಹ ಅಂತಕಾಲಕ್ಕೆ ವಾಸನೆಗೆ ಬಲಿ ಬೀಳುತ್ತಾರೆ. ಆದ ಕಾರಣ ಭಗವಂತನ ನಾಮ ಜಪಿಸಿರಿ, ವಾಸನೆಯಿಂದ ಎಚ್ಚರಿಕೆಯಿಂದ ಇರಿ. ಖಾತವಾಳದಲ್ಲಿ ಮಹಾರಾಜರ ಅತ್ತೆಯ ಮನೆ ಇದೆ. ಅಲ್ಲಿಯ ಪಾಟೀಲನಿಗೆ ಮಹಾರಾಜರಲ್ಲಿ ಬಹಳ ನಿಷ್ಠೆ ಇತ್ತು. ಅವನಿಗೆ ಅರವತ್ತೈದು ವಯಸ್ಸು ಆಗಿತ್ತು. ಅವನಿಗೆ ಮೂರು ಹೆಂಡತಿಯರಾಗಿದ್ದರೂ ಮಕ್ಕಳಿರಲಿಲ್ಲ. ದತ್ತಕ ತೆಗೆದುಕೊಳ್ಳುವ ವಿಚಾರದಿಂದ ಮಹಾರಾಜರ ಹತ್ತಿರ ಬಂದನು. ಮಹಾರಾಜರು ಆತನಿಗೆ ನುಡಿದರು, ಛೇ ಛೇ, ನೀವು ನಿರಾಶರಾಗಬೇಡಿರಿ. ರಾಮ ಮಾಡಿದರೆ ಏನೂ ಆಗಲಿಕ್ಕಿಲ್ಲ.
ಒಂದು ತೆಂಗು ರಾಮನ ಪಾದಕ್ಕೆ ಸ್ಪರ್ಶಿಸಿ ಅವನ ಹೆಂಡತಿಯ ಉಡಿಯಲ್ಲಿ ಹಾಕಿದರು. ಒಂದು ವರ್ಷಕ್ಕೆ ಪಾಟೀಲನಿಗೆ ಮಗು ಜನಿಸಿತು. ಅವನು ಮಹಾರಾಜರಲ್ಲಿ ಕರೆದುಕೊಂಡು ಹೋದನು. ಮಹಾರಾಜರು ಮಗುವನ್ನು ನೋಡಿ ನುಡಿದರು, ರಾಮನು ನಿನಗೆ ಉತ್ತಮ ಮಗುವನ್ನು ದಯಪಾಲಿಸಿರುವನು. ಇವನು ದೇವಭಕ್ತನಾಗುವನು, ನಿಮ್ಮ ಕುಲದ ಹೆಸರನ್ನು ಉಳಿಸುವನು ಎಂದು ಭವಿಷ್ಯ ಹೇಳಿದರು. ಮುಂದೆ ಅವನು ಹಾಗೆಯೇ ಆದನೆಂದು ಬೇರೆ ಹೇಳುವ ಕಾರಣವಿಲ್ಲ. ಮಹಾರಾಜರ ಕಡೆಗೆ ಸಾವಿರಾರು ಜನರು ಬರುತ್ತಿದ್ದರು. ಅದರಲ್ಲಿ ಎಷ್ಟೋ ಜನರು ರಾಮನ ಮುಂದೆ ಹಣ್ಣು, ವಸ್ತ್ರ, ದಾಗಿನೆ ಹೀಗೆ ಇಡುತ್ತಿದ್ದರು. ಕೆಲವರು ಮಹಾರಾಜರ ಮುಂದೆ ಇಡುತ್ತಿದ್ದರು, ಕೆಲವರು ಆಯಿ ಸಾಹೇಬರ ಮುಂದೆ ಇಡುತ್ತಿದ್ದರು. ಮಹಾರಾಜರ ಮುಂದೆ ಇಟ್ಟವುಗಳನ್ನು ತುಸು ವೇಳೆಯಲ್ಲಿ ಮಹಾರಾಜರು ಯಾರಿಗಾದರೂ ಕೊಟ್ಟು ಬಿಡುತ್ತಿದ್ದರು. ಐದಾರು ವರ್ಷಗಳಲ್ಲಿ ಆಯಿ ಸಾಹೇಬರನ ಮುಂದಿನ ವಸ್ತುಗಳಿಂದ ಎರಡು ದೊಡ್ಡ ಟ್ರಂಕುಗಳು ತುಂಬಿದವು. ಈ ಸಂಗತಿ ಮಹಾರಾಜರಿಗೆ ತಿಳಿಯಲು ಅವರು ನುಡಿದರು, ನಾವು ಬೇಡದಿದ್ದರೂ ಪದಾರ್ಥಗಳನ್ನು ತಂದು ಜನರು ಒಪ್ಪಿಸುವರು. ಅದರಂತೆ ನಾವು ಬಡಬಗ್ಗರಿಗೆ, ಆಪ್ತ ಇಷ್ಟರಿಗೆ ಅವರು ಬೇಡದಿದ್ದರೂ ಅವರಿಗೆ ಕೊಟ್ಟು ಬಿಡಬೇಕು. ಆದರೆ ಆಯಿ ಸಾಹೇಬರು ಅತ್ತ ಕಡೆಗೆ ಅಷ್ಟು ಲಕ್ಷ್ಯ ಕೊಡಲಿಲ್ಲ. ಒಮ್ಮೆ ಆಯಿ ಸಾಹೇಬರಿಗೆ ಬಹಳ ಜ್ವರ ಬಂದವು. ಅವರಿಗೆ ಶ್ವಾಸ ಹತ್ತಿತು. ಅದರ ಭರವಸೆ ಇಲ್ಲವೆಂದು ಕಂಬಳಿಯ ಮೇಲೆ ಮಲಗಿಸಿದರು. ಮಹಾರಾಜರು ಅವರಿಂದ ಸಂಕಲ್ಪ ಮಾಡಿಸಿ ಅವರ ಎಲ್ಲ ಪದಾರ್ಥಗಳನ್ನು ದಾನ ಕೊಡಿಸಿದರು. ಅವರಿಗೆ ವಾಂತಿಯಾಗಿ ಬಹಳ ಕಫ ಬಿದ್ದಿತು. ಜ್ವರ ಕಡಿಮೆಯಾಗಿ ಮೈ ಮೇಲೆ ಎಚ್ಚರ ಬಂದಿತು. ಆಗ ಅವರನ್ನು ಎತ್ತಿ ಪಲ್ಲಂಗದ ಮೇಲೆ ಮಲಗಿಸಿದರು. ಮಹಾರಾಜರು ಜನರಿಗೆ ಹೇಳಿದರು, ಜಗತ್ತಿನಲ್ಲಿ ಒದಗುವ ಸರ್ವ ಮೃತ್ಯು ತಪ್ಪಿಸಲು ಮೂರು ಉಪಾಯಗಳಿವೆ. ಮರಣೋನ್ಮುಖ ಮನುಷ್ಯನ ಮೇಲಿಂದ ಚಿಕ್ಕ ಮಗುವನ್ನು ನಿವಾಳಿಸಿ ಒಗೆಯುತ್ತಾರೆ. ಅದರಿಂದ ಅವನು ಬದುಕಿ ಮಗುವು ಸಾಯುತ್ತದೆ. ಎರಡನೆಯದು, ಸಾಯುವ ಮನುಷ್ಯನ ಸಲುವಾಗಿ ಬೇರೆ ಯಾರಾದರೂ ಮನಸ್ಸಿನಿಂದ ಸಾಯಲು ಸಿದ್ಧರಾಗಬೇಕು. ಮಗನಿಗಾಗಿ ತಾಯಿ ಅಥವಾ ತಂದೆ, ಗಂಡನಿಗಾಗಿ ಹೆಂಡತಿ ಅಥವಾ ಯಜಮಾನನಿಗಾಗಿ ಸೇವಕ ತಮ್ಮ ಪ್ರಾಣ ಕೊಡುವುದು, ಹೀಗೆ ಉಪಾಯವಿದೆ. ಆದರೆ ಇಷ್ಟು ಪ್ರೇಮ ಸಹಜವಾಗಿ ಇರುವುದಿಲ್ಲ. ಮೂರನೆಯದು ಮೂರನೆಯ ಉಪಾಯವೆಂದರೆ ತಮ್ಮ ದೇಹ ಸಹಿತ ಸರ್ವಸ್ವದ ದಾನ ಕೊಡಬೇಕು. ಮನೆ ಮಾರು ಧನ ಕೊಡಬೇಕು. ದೇಹವನ್ನು ಭಗವಂತನಿಗೆ ಅರ್ಪಣೆ ಮಾಡಬೇಕು. ಅದರಿಂದ ಅಪಮೃತ್ಯು ತಪ್ಪುತ್ತದೆ. ದಾನದಲ್ಲಿ ವಿಶೇಷ ಶಕ್ತಿ ಇರುತ್ತದೆ. ಆದರೆ ಅದನ್ನು ಯೋಗ್ಯ ಸ್ಥಳದಲ್ಲಿ ಯೋಗ್ಯ ಹೇತುವಿನಿಂದ ಮಾಡಬೇಕು. ಒಮ್ಮೆ ಆಯಿ ಸಾಹೇಬರು ಮಡಿಯಿಂದ ಇರುವಾಗ ಒಂದು ಒಂಬತ್ತು ವರ್ಷದ ಬಾಲಿಕೆಯು ಅವರನ್ನು ಬಂದು ಮುಟ್ಟಿದಳು. ಆಗ ಅವರು ಒಮ್ಮೆಲೇ ಸಿಟ್ಟಿಗೆದ್ದು, ರಂಡೆ, ಮುಟ್ಟಿದೆಯಾ ಎಂದರು. ಆಯಿ ಸಾಹೇಬರ ವಾಣಿ ಸಿದ್ಧವಿದೆ. ಅದರಿಂದ ತಾನು ವಿಧವೆಯಾಗುವಳೆಂದು ಆ ಬಾಲಿಕೆ ಅಳಹತ್ತಿದಳು. ಅವಳು ಇಡೀ ಹಗಲು ದುಃಖಿಸುತ್ತಾ ಉಪವಾಸ ಕುಳಿತಳು. ಈ ಸುದ್ದಿಯು ಮಹಾರಾಜರ ಕಿವಿಗೆ ತಾಕಿತು. ಆಗ ಮಹಾರಾಜರು ಅವಳನ್ನು ಹತ್ತಿರ ಕರೆದು, ಮಗು, ಏನಾಯಿತು, ಯಾಕೆ ಅಳುವೆ ಎಂದು ಕೇಳಿದರು. ಆಗ ಅವಳು ಸರ್ವ ವಿಷಯ ತಿಳಿಸಿದಳು. ಇಷ್ಟೇ ಅಲ್ಲವೇ, ಹೋಗಿ ಅಂಧಳಿಗೆ ಹೇಳು, ನನ್ನದು ನೀನು ತೆಗೆದುಕೋ, ನಿನ್ನದು ನನಗೆ ಕೊಡು. ಅಂದರೆ ನೀನು ಉಣ್ಣುವೆಯಾ?
ಆ ಮಗು ಹಾಗೆಯೇ ಹೋಗಿ ಹೇಳಿದಳು ಮತ್ತು ಉಂಡಳು. ಮಹಾರಾಜರ ಶಬ್ದಗಳಲ್ಲಿ ಎಷ್ಟು ಅರ್ಥ ಹುದುಕಿತ್ತೆಂಬುದು ಗೊತ್ತಾಗುವುದು ಮುಂದೆ. ಆ ಪ್ರಸಂಗವು ಹಾಗೆಯೇ ಆಯಿತು. ಸಾವಿರದ ಎಂಟುನೂರ ತೊಂಬತ್ತೇಳರಲ್ಲಿ ಮಹಾರಾಜರು ನೈಮಿಷಾರಣ್ಯಕ್ಕೆ ಹೊರಟಾಗ ರಾಮರಾಯನ ಕಣ್ಣೊಳಗಿನ ನೀರು ಬಂದುದರಿಂದ ಹೋಗುವುದನ್ನು ರಹಿತ ಮಾಡಿದರು. ಆ ತರುವಾಯ ಮುಂದೆ ಎಂಟು ವರ್ಷಗಳ ಮೇಲೆ ಕಾಶಿಗೆ ಹೊರಡಲು ಉದ್ಯುಕ್ತರಾದರು. ಮಹಾರಾಜರು ಯಾವುದೊಂದು ಕಾರ್ಯ ಮಾಡುವಾಗ ಏನಾದರೊಂದು ಉದ್ದೇಶವಿರುತ್ತದೆ. ಇಸವಿ ಸಾವಿರದ ಒಂಬೈನೂರ ಐದರಲ್ಲಿ ಮಹಾರಾಜರು ಕಾಶಿ ಯಾತ್ರೆಗೆ ಹೊರಟರು. ಜೊತೆಗೆ ನೂರು ಜನರು ಹೊರಟರು. ಮಧ್ಯದಲ್ಲಿ ಮತ್ತೆ ನೂರು ಜನರು ಬಂದು ಸೇರಿದರು. ಇಷ್ಟು ದೊಡ್ಡ ಲೋಕ ಸಮುದಾಯದೊಂದಿಗೆ ಮಹಾರಾಜರು ಪ್ರಯಾಗಕ್ಕೆ ಬಂದರು. ಆಗ ಶ್ರಾವಣ ಮಾಸವಿದ್ದಿತು. ನದಿಗೆ ಮಹಾಪೂರ ಬಂದಿತ್ತು. ನದಿ ದಂಡೆಯಿದ್ದ ಅತಿ ದೂರವಿದ್ದ ಒಂದು ದೊಡ್ಡ ಧರ್ಮಶಾಲೆಯಲ್ಲಿ ಇಳಿದುಕೊಂಡರು. ಸರ್ವರು ತೀರ್ಥಕ್ಷೇತ್ರ ವಿಧಿಯನ್ನು ಮಾಡಿದರು. ವೇಣಿದಾನ ವಿಧಿಯು ತ್ರಿವೇಣಿ ಸಂಗಮದಲ್ಲಿ ನಡೆಯುವುದು. ಮಹಾರಾಜರು ವೇಣಿದಾನ ಮಾಡುವ ಇಪ್ಪತ್ತೆರಡು ದಂಪತಿಗಳನ್ನು ಕರೆದುಕೊಂಡು ನಾವೆಯಲ್ಲಿ ಕುಳಿತು ಹೊರಟರು. ಐವತ್ತು ಎರಡು ಹೋಗುವುದರಲ್ಲಿ ನಾವಿನ ತಳದಲ್ಲಿ ಕಿಂಡಿ ಬಿದ್ದು ನೀರು ಒಳಗೆ ಬರಹತ್ತಿತು. ಅಂಬಿಗನು ನೀರು ಒಳಗೆ ಬರದಂತೆ ಎಷ್ಟು ಪ್ರಯತ್ನ ಮಾಡಿದರೂ ಅದು ವಿಫಲವಾಯಿತು. ಜನರು ಗಾಬರಿಯಾದರು. ಆಗ ಮಹಾರಾಜರು ಅವರಿಗೆ ಅಭಯ ನೀಡಿದರು. ಮಕ್ಕಳಿರ, ಹೆದರಬೇಡಿರಿ, ರಾಮನು ನಮ್ಮ ರಕ್ಷಕನು ಇದ್ದಾನೆ. ಅವನ ನಾಮವನ್ನು ಗಟ್ಟಿಯಾಗಿ ಅನ್ನುತ್ತಾ ಆತನನ್ನು ಪ್ರಾರ್ಥಿಸೋಣ. ಹೀಗೆ ಅಂದು ತಮ್ಮ ಕಾಲಿನಿಂದ ನೀರು ಬರುವ ತೂತನ್ನು ಒತ್ತಿ ಹಿಡಿದು ಎರಡು ಕೈಗಳಿಂದ ಚಪ್ಪಾಳೆ ಹಾಕುತ್ತಾ ಜಯ ಜಯ ಶ್ರೀರಾಮ, ಜಯ ಜಯ ಶ್ರೀರಾಮ ಎಂದು ಘೋಷ ಮಾಡುತ್ತಾ ನಿಂತರು. ಅಷ್ಟರಲ್ಲಿ ಸರಕಾರಿ ನಾವು ಅವರ ಹತ್ತಿರ ಬಂದಿತು. ಎಲ್ಲರೂ ಹೊಸ ನಾವೆಯಲ್ಲಿ ಹೋದರು. ಕೊನೆಗೆ ಮಹಾರಾಜರು ಅದರಲ್ಲಿ ಹತ್ತಿದರು. ಹಳೆಯ ನಾವು ತುಸು ಮುಂದಕ್ಕೆ ಹೋಗಿ ಮುಳುಗಿ ಹೋಯಿತು. ಅದನ್ನು ನೋಡಿ ದಂಡೆಯ ಮೇಲಿನ ಜನರು ನಾಮದ ಜಯ ಜಯಕಾರ ಮಾಡಿದರು. ಅಂಗ್ರೇಜಿ ಸೈನಿಕರು ಚಪ್ಪಾಳೆ ಬಾರಿಸಿದರು. ಮಹಾರಾಜರ ನಾವೆಯು ದಂಡೆ ಬಂದ ಕೂಡಲೇ ಜನರು ಮಹಾರಾಜರಿಗೆ ಮಾಲೆ ಹಾಕಿ ಆರತಿ ಮಾಡಿದರು. ಮುಂದೆ ವೇಣಿದಾನ ಸಮಾರಂಭವು ಸಾಂಗವಾಯಿತು. ಪ್ರಯಾಗದಲ್ಲಿ ಬಹುದಿವಸ ಇದ್ದು ಮಹಾರಾಜರು ಸಕಲ ಪರಿವಾರದೊಡನೆ ಕಾಶಿಗೆ ಬಂದರು. ಮಹಾರಾಜರು ಕಾಶಿಗೆ ಬಂದ ವಾರ್ತೆ ಕೇಳಿ ದಿನವೂ ನೂರಾರು ಜನರು ಭೇಟಿಗೆ ಬರುತ್ತಿದ್ದರು. ಆಗ ಭಕ್ತಿಯ ವಿಷಯದ ಮೇಲೆ ವಿವೇಚನೆ ಮಾಡುತ್ತಿದ್ದರು. ಹನ್ನೊಂದರ ಸುಮಾರಿಗೆ ಎಲ್ಲರೊಡನೆ ಗಂಗಾ ಸ್ನಾನಕ್ಕೆ ಹೋಗುತ್ತಿದ್ದರು. ಸಣ್ಣ ಸಣ್ಣ ಹುಡುಗರನ್ನು ಹೆಗಲ ಮೇಲೆ ಕೂರಿಸಿಕೊಂಡು ದೂರ ದೂರ ಈಜುತ್ತಾ ಹೋಗುತ್ತಿದ್ದರು. ಒಮ್ಮೆ ನದಿಯ ಆಚೆಯ ದಂಡೆಗೆ ಒಬ್ಬ ಹುಡುಗನು ಮುಳುಗಿದ್ದನ್ನು ಕಂಡು ಆಚೆಯ ದಂಡೆಗೆ ಈಜಿ ಹೋಗಿ ಆ ಹುಡುಗನನ್ನು ಮೇಲಕ್ಕೆತ್ತಿ ಪಾರು ಮಾಡಿದರು. ತಮ್ಮ ಪರಿವಾರದವರಿಗೆ ಎಷ್ಟೋ ಸಾರಿ ತಾವೇ ಸ್ನಾನ ಮಾಡಿಸುತ್ತಿದ್ದರು. ಆಮೇಲೆ ವಿಶ್ವೇಶ್ವರನ ದರ್ಶನಕ್ಕೆ ಹೋಗುತ್ತಿದ್ದರು. ಮನೆಗೆ ಬಂದು ಭೋಜನ ಮಾಡುತ್ತಿದ್ದರು. ಸಾಯಂಕಾಲದಲ್ಲಿ ಮತ್ತೆ ಗಂಗಾ ದರ್ಶನ ಮತ್ತು ದೇವದರ್ಶನ ಮಾಡುತ್ತಿದ್ದರು.
ರಾತ್ರಿ ಭಜನೆ ಆರತಿಯಾದ ಮೇಲೆ ಜನರು ಮಲಗುತ್ತಿದ್ದರು. ಒಮ್ಮೆ ಮಹಾರಾಜರು ವಿಶ್ವೇಶ್ವರನಿಗೆ ನೈವೇದ್ಯ ಮಾಡಿಸುವುದನ್ನು ನಿಶ್ಚಯಿಸಿದರು. ಗಂಗೂಬಾಯಿಗೆ ಎರಡು ಸೇರು ಹಿಟ್ಟಿನ ಜಿಲೇಬಿ ಮಾಡಲು ಹೇಳಿದರು. ಅದರಂತೆ ಅವಳು ಹಿಟ್ಟು ಕಲಸಿದಳು. ಜಿಲೇಬಿ ಕರಿಯಲು ಕುಳಿತಳು. ಒಂದು ತಾಸಿನ ಮೇಲೆ ಮಹಾರಾಜರು ಸಹಜವಾಗಿ ಅಡುಗೆ ಮನೆಗೆ ಬಂದು ತಮ್ಮ ದೃಷ್ಟಿಯನ್ನು ಬೀರಿ ಹೋದರು. ಹನ್ನೆರಡು ಗಂಟೆಗೆ ಜನರು ಊಟಕ್ಕೆ ಕುಳಿತರು. ಸಂಜೆಯ ಎಂಟು ಗಂಟೆಯವರೆಗೆ ಪಂಕ್ತಿಯ ಮೇಲೆ ಪಂಕ್ತಿ ನಡೆದವು. ಗಂಗೂಬಾಯಿಯು ಸಂಜೆಯ ಎಂಟು ಗಂಟೆಯವರೆಗೆ ಒಲೆಯ ಮುಂದೆ ಕುಳಿತು ದೇಹಭಾನವಿಲ್ಲದೆ ಜಿಲೇಬಿ ಕರಿದೇ ಕರಿದಳು. ಹೊರಗಿನ ಎಲ್ಲ ಜನರು ಊಟ ಮಾಡಿ ಹೋದ ಮೇಲೆ ಮಹಾರಾಜರು ಅಡುಗೆ ಮನೆಗೆ ಬಂದು ಇನ್ನು ಸಾಕು ಬಿಡು ಅಂದರು. ಆಗ ಇನ್ನೂ ಎರಡು ಸೇರು ಹಿಟ್ಟು ಹಾಗೆಯೇ ಇತ್ತು. ಇನ್ನು ಬಡಿಸಿದವರೆಲ್ಲ ಊಟಕ್ಕೆ ಕೂಡಿರಿ ಎಂದು ಹೇಳಿದರು. ತಾವೇ ಸ್ವತಃ ಜಿಲೇಬಿ ತುಂಬಿದ ಬುಟ್ಟಿಯನ್ನು ತೆಗೆದುಕೊಂಡು ಪ್ರತಿಯೊಬ್ಬಳ ಮುಂದೆ ನಿಂತು ಅವಳು ಮಾಡಿದ ಶ್ರಮದ ಪ್ರಶಂಸೆ ಮಾಡಿ ಒಂದೆರಡು ಜಿಲೇಬಿ ಹಾಕಿ ಮುಂದೆ ಹೋಗುತ್ತಿದ್ದರು. ಒಮ್ಮೆ ಕಾಶಿಯ ಉತ್ತಮ ಶಾಸ್ತ್ರಿಗಳಿಗೆ ಊಟಕ್ಕೆ ಆಮಂತ್ರಣ ಕೊಟ್ಟರು. ತಮ್ಮ ಕಫನಿಯ ಕಿಸೆಯಲ್ಲಿ ಕೈ ಹಾಕಿ ನೋಡಿದರು. ಏನೂ ಹಣವಿರಲಿಲ್ಲ. ಆಗ ನೆನಪು ಮಾಡಿಕೊಂಡಂತೆ ಮಾಡಿ ಹರಿಪಂತ ಗಾದಿಯ ಕೆಳಗೆ ಏನಾದರೂ ಇದೆಯೇನೋ ನೋಡು ಎನ್ನಲು ಹರಿಪಂತನು ನಾನು ಗಾದೆಯನ್ನು ಇದೇ ಈಗ ಝಾಡಿಸಿ ಹಾಸಿರುವೆನು ಎಂದನು. ಆಗ ಮಹಾರಾಜರು ಅದೇನೇ ಇರಲಿ, ಈಗ ಹೋಗಿ ನೋಡು ಎಂದನು. ಹರಿಪಂತನು ಹೋಗಿ ಅದೇ ಝಾಡಿಸಿ ಹಾಕಿದ್ದ ಗಾದಿಯ ಬುಡಕ್ಕೆ ಎರಡು ನೂರು ರೂಪಾಯಿಗಳು ಇದ್ದವು. ಅದನ್ನು ತಂದು ಮಹಾರಾಜರ ಮುಂದೆ ಇಟ್ಟನು. ಆಗ ಮಹಾರಾಜರು, ನನ್ನ ಮೇಲೆ ರಾಮನ ಕೃಪೆ ಇದೆ, ರಾಮನ ಮನಸ್ಸಿಗೆ ಬಂದರೆ ಅವನು ಎಂದೂ ಕಡಿಮೆ ಬೀಳಗೊಡುವುದಿಲ್ಲ. ನಿಜವಾದ ಪ್ರೇಮದಿಂದ ಎಲ್ಲ ಭಾರವನ್ನು ರಾಮನ ಮೇಲೆ ಹಾಕಿದರೆ ಅವನು ನಮ್ಮ ನಿರೀಕ್ಷೆಗೆ ಮೀರಿದ ಘಟನೆಗಳನ್ನು ಮಾಡಿ ತೋರಿಸುತ್ತಾನೆ. ನಮ್ಮ ದೇಹ ಮತ್ತು ನಮ್ಮ ಪ್ರಪಂಚ ಭಗವಂತನ ಸತ್ತೆಯಿಂದ ನಡೆಯುತ್ತದೆಂಬ ತಿಳುವಳಿಕೆಯಿಂದ ವರ್ತಿಸಿದರೆ ಆತನು ನಮ್ಮ ಅಡಚಣೆಯನ್ನು ಇಲ್ಲದಂತೆ ಮಾಡುವನು. ಮುಂದೆ ಪೇಟೆಯಿಂದ ಸಾಮಾನು ತರಿಸಿ ಯಥಾಸ್ಥಿತಿ ಅನ್ನದಾನ ಮಾಡಿದರು. ಮಹಾರಾಜರು ಕಾಶಿಯಿಂದ ಅಯೋಧ್ಯೆಗೆ ಬಂದರು. ಒಂದು ದಿನ ಮಧ್ಯಾಹ್ನ ನಾಲ್ಕು ಗಂಟೆಗೆ ಮಹಾರಾಜರು ಮಾತನಾಡುತ್ತಾ ಕುಳಿತಾಗ ನುಡಿದರು, ಕೆಲವು ವರ್ಷಗಳ ಹಿಂದೆ ನಮ್ಮ ತಾಯಿಯು ಇಲ್ಲಿಯೇ ಕೈಲಾಸವಾಸಿಯಾದಳು. ಅವಳ ಸಂಗಡ ನೀವು ಯಾರಾದರೂ ಇರಲಿಕ್ಕೆ ಸಿದ್ಧರಿರುವಿರಾ ಎಂದು ಕೇಳಿದರು. ಆಗ ದಹಿವಡಿಯ ಜಾನಕಿಬಾಯಿ ಎಂಬ ಕುಲೀನ ಮನೆತನದ ವಿಧವೆಯು, ಮಹಾರಾಜ, ನಾನು ಇರುತ್ತೇನೆ ಎಂದು ಉತ್ತರ ಕೊಟ್ಟಳು. ಅದಕ್ಕೆ ಮಹಾರಾಜರು, ಒಳ್ಳೆಯದು, ರಾಮನು ನಿನ್ನ ಇಚ್ಛೆಯನ್ನು ಪೂರ್ಣ ಮಾಡುವನು ಎಂದು ನುಡಿದರು. ಸಂಜೆಯ ಆರು ಗಂಟೆಗೆ ಅವಳಿಗೆ ಎರಡು ಸಾರಿ ಜುಲಾಬು ಆಗಿ ಅವಳ ನಾಲಿಗೆ ಸೆಳೆಯ ಹತ್ತಿತು. ಏಳು ಗಂಟೆಗೆ ಅವಳ ಪ್ರಾಣ ಹೋಯಿತು. ಮಹಾರಾಜರು ಅವಳ ಅಂತ್ಯಕ್ರಿಯೆಯನ್ನು ತಾಯಿಯಂತೆ ಪ್ರೇಮದಿಂದ ಮಾಡಿದರು. ಎಲ್ಲವನ್ನೂ ಮುಗಿಸಿಕೊಂಡು ಬಂದ ಮೇಲೆ ಮಹಾರಾಜರು ಅಂದರು, ಸಂಕಲ್ಪವು ದೊಡ್ಡ ಶಕ್ತಿ ಇರುತ್ತದೆ. ಇಚ್ಛೆಯು ಪ್ರಬಲವಾಗಿದ್ದರೆ ಅದು ತನ್ನ ಕಡೆಗೆ ಎಳೆದುಕೊಳ್ಳುತ್ತದೆ, ಬಿಡುವುದಿಲ್ಲ.
ಪ್ರಾಪಂಚಿಕ ವಸ್ತುಗಳನ್ನು ಬೇಕಾದಷ್ಟು ಸಂಪಾದಿಸಿದರೂ ಅವು ಅಪೂರ್ಣವಿರುವುದರಿಂದ ಅವುಗಳ ಪ್ರಾಪ್ತಿಯಿಂದ ಪೂರ್ಣ ಸಮಾಧಾನವಾಗಲಾರದು. ಅದನ್ನು ಬಿಟ್ಟು ಭಗವಂತನ ಪ್ರಾಪ್ತಿಯ ಸಲುವಾಗಿ ಪ್ರಬಲವಾದ ಇಚ್ಛೆಯನ್ನು ಧರಿಸಿದರೆ ಅವನ ದರ್ಶನವಾಗುತ್ತದೆ ಮತ್ತು ಅವನು ಸ್ವತಃ ಪೂರ್ಣನಿರುವುದರಿಂದ ತಮ್ಮ ವಾಸನೆಗಳ ತೃಪ್ತಿ ಆಗಿ ಅವು ಕ್ಷೀಣವಾಗುತ್ತದೆ. ನಂತರ ಅವು ತಮ್ಮಿಂದ ತಾವೇ ಇಲ್ಲದಂತಾಗುತ್ತದೆ. ಆದ್ದರಿಂದ ಭಗವಂತನೇ ಬೇಕೆಂಬ ಇಚ್ಛೆಯನ್ನು ಜಾಗೃತವಾಗಿಡುತ್ತಾ ಹೋಗಬೇಕು. ಅವನ ನಾಮವನ್ನು ತೆಗೆದುಕೊಳ್ಳುವುದೆಂದರೆ ನೀನು ನನಗೆ ಬೇಕು ಎಂದು ತಿಳಿದಂತೆಯೇ ಸರಿ. ಮಹಾರಾಜರು ಹರ್ದಾಕ್ಕೆ ಆಗಮಿಸಿದರು. ಮಹಾರಾಜರ ಸಂಗಡ ಇದ್ದವರಲ್ಲಿ ಒಬ್ಬ ಭಡಜಿ ಇದ್ದನು. ಅವನು ಸಾತ್ವಿಕ ಸದಾಚಾರಿ, ದೇವಭಕ್ತನಿದ್ದನು. ಮಹಾರಾಜರು ಒಮ್ಮೆ ಸಹಜವಾಗಿ ಹೇಳಿದ್ದರು, ಯಾರು ಮೂರುವರೆ ಕೋಟಿ ರಾಮನಾಮ ಜಪವನ್ನು ಮಾಡುವರೋ ಅವನಿಗೆ ಭಗವಂತನ ಪ್ರೇಮದ ಅನುಭವವು ಬಾರದೇ ಇರುವುದಿಲ್ಲ. ಬಡಜಿ ಈ ಮಾತುಗಳನ್ನು ಕೇಳಿ ಮನಃಪೂರ್ವಕವಾಗಿ ಜಪ ಮಾಡಲು ಆರಂಭ ಮಾಡಿದನು. ಅವನ ಜಪ ಸಂಖ್ಯೆ ಮುಗಿಯಿತು. ಆದರೆ ದೇವದರ್ಶನವಾಗದ್ದರಿಂದ ನಿದ್ದೆ ಬಾರದಂತೆ ಆಗಿ ಉನ್ಮಾದವಾಯಿತು. ಅವನು ಮಹಾರಾಜರಿಗೆ ದೇವದರ್ಶನ ಮಾಡಿಸಲು ಆಗ್ರಹಪಡಿಸ ಹತ್ತಿದನು. ಒಂದು ದಿನವಂತೂ ಅವನು ದೇವದರ್ಶನವಿಲ್ಲದೆ ಊಟ ಮಾಡುವುದಿಲ್ಲವೆಂದು ಹಠ ಹಿಡಿದು ಕುಳಿತು ಬಿಟ್ಟನು. ಪ್ರಾಣ ಕೊಡುತ್ತೇನೆಂದು ಬಾವಿಯ ದಂಡೆಗೆ ಹೋಗಿ ಕುಳಿತನು. ಮಹಾರಾಜರು ಕೂಡಲೇ ಅಲ್ಲಿಗೆ ಹೋಗಿ ತಮ್ಮ ಕಾಲಿನ ಪಾದರಕ್ಷೆ ತೆಗೆದುಕೊಂಡು ತಲೆಗೆ ಹೊಡೆಯ ಹತ್ತಿದರು. ಆಗ ಭಡಜಿಯು ರಾಮ ಓಡಿಬಾ ಎಂದು ಒದರ ಹತ್ತಿದನು. ಮಹಾರಾಜರು ಒದರಿದರು, ಕತ್ತೆ, ನನ್ನ ರಾಮನ ಹೆಸರು ಯಾಕೆ ತೆಗೆದುಕೊಳ್ಳುತ್ತಿ ಎಂದು ಅಂದು ಮತ್ತಷ್ಟು ಜೋರಿನಿಂದ ಹೊಡೆಯ ಹತ್ತಿದರು. ಹದಿನೈದು ಇಪ್ಪತ್ತು ಹೊಡೆತಗಳು ಬಿದ್ದ ಮೇಲೆ ಅವನಿಗೆ ಕಣ್ಣೀರು ಬರಹತ್ತಿದವು. ಆಗ ಮಹಾರಾಜರು ಹೊಡೆಯುವುದನ್ನು ಬಿಟ್ಟು ಅವನನ್ನು ಪ್ರೇಮದಿಂದ ಬಿಗಿದಪ್ಪಿಕೊಂಡರು. ಅವನ ತಲೆಯ ಮೇಲೆ ಕೈಯಾಡಿಸುತ್ತಾ ನುಡಿದರು, ಇವತ್ತು ಇವನ ಕಣ್ಣೊಳಗಿಂದ ನೀರು ಬಾರದಿದ್ದರೆ ಇವನು ಶಾಶ್ವತವಾಗಿ ಹುಚ್ಚನಾಗಿ ಬಿಡುತ್ತಿದ್ದನು. ಇವನಿಗೆ ಉನ್ಮಾದವಾಯು ಆಗಿ ತಲೆಯಲ್ಲಿ ಸೇರಿಕೊಂಡಿತ್ತು. ತಲೆಯ ಮೇಲೆ ಹೊಡೆಯುವುದೊಂದೇ ಉಪಾಯವಿದ್ದುದರಿಂದ ಅನಿವಾರ್ಯವಾಗಿ ನಾನು ಹಾಗೆ ಮಾಡಬೇಕಾಯಿತು. ಕೇವಲ ಹಠ ಹಿಡಿದರೆ ಅಥವಾ ವ್ಯರ್ಥ ಕಷ್ಟಪಟ್ಟರೆ ಭಗವಂತನು ದೊರೆಯುವುದಿಲ್ಲ. ಅವನು ಪ್ರೇಮವೊಂದಕ್ಕೆ ವಶನಾಗುತ್ತಾನೆ. ಪ್ರೇಮದಲ್ಲಿ ಕಷ್ಟಪಟ್ಟರೂ ಹಠ ಹಿಡಿದರೂ ಅದು ಹಿತಕಾರಿಯಾಗುತ್ತದೆ. ಪರಮಾರ್ಥವು ತನ್ನಷ್ಟಕ್ಕೆ ತಾನೇ ಬೆಳೆಯಬೇಕು. ದೇಹದಂಡನೆ ಮಾಡಿ ಅದನ್ನು ಬೆಳೆಸಬಾರದು. ಹರ್ದಾದಲ್ಲಿ ಇದ್ದಾಗ ಮಹಾರಾಜರು ತಂದೆಯ ಶ್ರಾದ್ದ ತಿಥಿಯು ಬಂದಿತು. ಅಲ್ಲಿಯೇ ಶ್ರಾದ್ದ ಮಾಡಿದರು. ಆ ದಿವಸ ಯಾರೋ ಒಬ್ಬರು ಮಹಾರಾಜರಿಗೆ ಬೆಳ್ಳಿಯ ತಂಬಿಗೆ ಥಾಲಿ ಕೊಟ್ಟರು. ಎಲ್ಲ ವಿಧಿ ಮುಗಿಸಿ ಊಟಕ್ಕೆ ಕುಳಿತಾಗ ಒಬ್ಬ ಬೈರಾಗಿ ಬಂದನು. ಮಹಾರಾಜರು ಮೊದಲು ಅವನಿಗೆ ಊಟಕ್ಕೆ ಹಾಕಿದರು. ಊಟವಾದ ಮೇಲೆ ಅವನು ನನಗೆ ಏನಾದರೂ ಕೊಡಿರಿ ಎಂದನು. ಹಣ ವಸ್ತ್ರ ಏನೂ ಬೇಡವೆಂದನು. ಆಗ ಮಹಾರಾಜರು ಅಂದೇ ಮುಂಜಾನೆ ತಮಗೆ ಅರ್ಪಣೆ ಮಾಡಿದ ಬೆಳ್ಳಿಯ ತಂಬಿಗೆಯನ್ನು ಮೆಲ್ಲಗೆ ತೆಗೆದುಕೊಂಡು ತಮ್ಮ ಕಫನಿಯಲ್ಲಿ ಮುಚ್ಚಿಕೊಂಡು ಅವನನ್ನು ಹೊರಗೆ ಕರೆದುಕೊಂಡು ಹೋಗಿ ಅವನ ಜೋಳಿಗೆಯಲ್ಲಿ ಹಾಕಿ ಅಲ್ಲಿಂದ ತೀವ್ರ ಹೋಗೆಂದು ಹೇಳಿದರು. ಅಷ್ಟೇ ಅಲ್ಲ, ಬೈರಾಗಿಯೂ ಕಾಣದ ಹಾಗೆ ಆಗುವವರೆಗೆ ಟೊಂಕದ ಮೇಲೆ ಕೈಯಿಟ್ಟು ನೋಡುತ್ತಾ ನಿಂತರು.
ತುಸು ವೇಳೆಯ ತರುವಾಯ ಈ ಸಂಗತಿಯು ಜನರಿಗೆ ಗೊತ್ತಾಯಿತು. ಮಹಾರಾಜರು ಆಗ ಅವರಿಗೆ ಉತ್ತರ ಕೊಟ್ಟರು, ನಾನಾದರೂ ಏನು ಮಾಡಲಿ? ನನ್ನ ಹತ್ತಿರ ಇರುವ ವಸ್ತು ನಮಗೆ ಬೇಕಾಗಿದ್ದರೂ ಕೂಡ ಎರಡನೆಯವರು ಕೇಳಿದರೆ ಇಲ್ಲವೆಂದು ಹೇಳುವುದು ನನ್ನ ಕಡೆಯಿಂದ ಆಗುವುದಿಲ್ಲ. ಪರರ ದುಃಖವನ್ನು ನಾನು ನೋಡಲಾರನೆಂಬುದೇ ನನ್ನ ದೋಷವಾಗಿದೆ. ಅದರಿಂದ ನನ್ನ ಹತ್ತಿರ ಏನೂ ಉಳಿಯುವುದಿಲ್ಲ. ಆದರೆ ರಾಮನು ದಾತ ಇರುವುದರಿಂದ ನನಗೆ ಏನೂ ಕಡಿಮೆ ಬೀಳುವುದಿಲ್ಲ. ಇಷ್ಟೇ ಅಲ್ಲ, ನನ್ನ ಹತ್ತಿರ ಏನೂ ಇರದಿದ್ದರೂ ನನಗೆ ವಿಷಾದವೆನಿಸುವುದಿಲ್ಲ. ಇಪ್ಪತ್ನಾಲ್ಕು ಅಕ್ಟೋಬರ್ ಸಾವಿರದ ಒಂಬೈನೂರ ಆರರ ದಿವಸ ಮಹಾರಾಜರು ಒಬ್ಬರೇ ನೈಮಿಷಾರಣ್ಯಕ್ಕೆ ಹೋದರು. ಆಗ ಶ್ರೀಮಂತ ನಾನಾ ಸಾಹೇಬ ಪೇಶವೆಯವರ ಅಂತ್ಯಕಾಲವು ಬಂದಿತ್ತು. ನಾನಾ ಸಾಹೇಬರಿಗೆ ಮಹಾರಾಜರು ವಚನ ಕೊಟ್ಟ ಪ್ರಕಾರ ಅವರ ಮುಂದೆ ಪ್ರಕಟರಾದರು. ನಾನಾ ಸಾಹೇಬನ ಕಣ್ಣುಗಳಿಂದ ನೀರು ಧಾರೆಯಾಗಿ ಹರಿಯ ಹತ್ತಿದವು. ನಾನಾ ಸಾಹೇಬರಿಗೆ ಥಂಡಿಯಿಂದ ಕಫ ಆಗುತ್ತಿತ್ತು. ಆರು ದಿವಸವಾದರೂ ಜ್ವರ ಇಳಿಯಲಿಲ್ಲ. ಈ ಜ್ವರ ಬೇರೆ ಎಂದು ಅವರು ತಿಳಿದುಕೊಂಡಿದ್ದರು. ಅವರು ಒಂದೇ ಸಮನೆ ಮಹಾರಾಜರ ದರ್ಶನದ ದಾರಿ ಕಾಯುತ್ತಿದ್ದರು. ಏಳನೆಯ ದಿನ ಮುಂಜಾನೆ ಮಹಾರಾಜರು ಅವರ ಮುಂದೆ ನಿಂತರು. ನಾನಾ ಸಾಹೇಬ, ನೀವು ಗೆದ್ದಿರಿ. ಇನ್ನು ನೀವು ಗಾಬರಿಯಾಗುವ ಕಾರಣವಿಲ್ಲ. ನೀವು ಯಾತರ ವಿಚಾರವನ್ನೂ ಮಾಡಬೇಡಿರಿ. ನಾಮದಲ್ಲಿ ಇರಿ. ಭಗವಂತನು ನಿಮ್ಮ ತಲೆದಿಂಬಿಗೆ ಇದ್ದಾನೆ. ನಿಮ್ಮ ರಾಜಕೀಯ ಕರ್ತೃತ್ವ ಶಕ್ತಿಯು ಮುಗಿಯಿತು. ಇನ್ನು ಮುಂದೆ ರಾಜಕಾರಣದಲ್ಲಿ ಧುಮುಕುವ ಜನರು ಬೇರೆ ಇದ್ದು ತಮ್ಮ ಕಾರ್ಯವನ್ನು ಆರಂಭ ಮಾಡುತ್ತಲಿದ್ದಾರೆ ಎಂದು ಅಂದರು. ಒಂಬತ್ತನೆಯ ದಿನ ಮಧ್ಯಾಹ್ನಕ್ಕೆ ಅವರು ಅಸ್ವಸ್ಥರಾದರು. ಶ್ರೀ ಮಹಾರಾಜರು ಅವರನ್ನು ತೊಡೆಯ ಮೇಲೆ ಮಲಗಿಸಿಕೊಂಡು ಗಂಗೆಯನ್ನು ಹಾಕಿದರು. ತುಸು ಹೊತ್ತಿನಲ್ಲಿ ಅವರು ಕಣ್ಣು ತೆರೆದು ಮಹಾರಾಜರಿಗೆ ನಮಸ್ಕಾರ ಮಾಡಿದರು. ಹೇ ರಾಮ, ನಾನು ಬರುತ್ತೇನೆ ನಡೆ ಎಂದು ಅಂದು ದೇಹ ಬಿಟ್ಟರು. ಶ್ರೀ ಮಹಾರಾಜರು ಅವರ ದೇಹಕ್ಕೆ ಅಗ್ನಿ ಸಂಸ್ಕಾರ ಮಾಡಿದರು. ಅವರ ಅಸ್ಥಿಗಳನ್ನು ಗಂಗೆಯಲ್ಲಿ ಹಾಕಿದರು. ನಾನಾ ಸಾಹೇಬನನ್ನು ಸ್ವರ್ಗಕ್ಕೆ ತಲುಪಿಸಿದರು. ನಾನಾ ಸಾಹೇಬರ ಉತ್ತರ ಕ್ರಿಯೆಗಳನ್ನು ಮುಗಿಸಿ ಹದಿನಾಲ್ಕನೇ ನವೆಂಬರ್ಗೆ ಮಹಾರಾಜರು ಹರ್ದಾಕ್ಕೆ ಬಂದರು. ಹರ್ದಾದಿಂದ ಸಕಲ ಜನರಿಂದೊಡಗೂಡಿ ಮಹಾರಾಜರು ಗೋಂದಾವಲಿಗೆ ಬಂದರು. ಈ ರೀತಿ ಮಹಾರಾಜರ ಕಾಶಿ ಯಾತ್ರೆಯು ಎರಡೂವರೆ ವರ್ಷವಾಯಿತು. ಯಾತ್ರೆಯ ಉದ್ಯಾಪನೆಯನ್ನು ವೈಭವದಿಂದ ಮಾಡಿದರು. ಶಾಂತಿ, ಸಮಾಧಾನ, ಆನಂದ ಇವು ಒಂದೇ. ಮನುಷ್ಯನಿಗೆ ವಾಸನೆ ಅಡ್ಡ ಬರುತ್ತದೆ. ನಾನು, ನನ್ನದು ಅಹಂಕಾರವು ಎಲ್ಲ ದುಃಖದ ಮೂಲ. ಸಮಾಧಾನ ಮಾಯಾತೀತದ ಲಕ್ಷಣವಾಗಿದೆ. ಸಮಾಧಾನ ದೇಹಬುದ್ಧಿಯಲ್ಲಿ ಇಲ್ಲ. ಉಪಾಧಿಗಳನ್ನು ನಾವಾಗಿಯೇ ಮಾಡಿಕೊಂಡಿರುತ್ತೇವೆ. ಭೀತಿಯಿಂದ ಸಂಕಟಗಳು ಹೆಚ್ಚಾಗುತ್ತವೆ.